ಕೃತಿಯನ್ನು ಕುರಿತು ಮಾತಾಡಿದಂಥ ಗೆಳೆಯ ಲಕ್ಷ್ಮೀನಾರಾಯಣ ಸ್ವಾಮಿಯವರೇ, ನಾಗಣ್ಣ ಅವರೇ, ಲಕ್ಷ್ಮಣ ದಾಸ್ ಅವರೇ, ಕುಂದೂರು ತಿಮ್ಮಯ್ಯ ಅವರೇ, ಸಿದ್ಧಲಿಂಗಪ್ಪ ಅವರೇ, ಮಲ್ಲಿಕಾ ಬಸವರಾಜು ಅವರೇ, ವಿರೂಪಾಕ್ಷ ಡೈಗೇರಳ್ಳಿ ಅವರೇ, ಬಸವರಾಜಪ್ಪ ಆಪಿನಕಟ್ಟೆ ಅವರೇ, ತಿಪ್ಪೇಸ್ವಾಮಿ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಆಗಿನಿಂದ ಒಬ್ಬೊಬ್ಬರೇ ಇಲ್ಲಿರೋರು ಅನೇಕ ಹೆಸರುಗಳನ್ನು ಹೇಳ್ತಾ ಬಂದಿದ್ದಾರೆ. ಆ ಹೆಸರುಗಳನ್ನು ಹೇಳಿದ ಮೇಲೆ ಬಿಟ್ಟಿರೋರಿಗೆಲ್ಲ ನಮಸ್ಕಾರಗಳನ್ನು ಹೇಳ್ತಾ, ಸರಿ, ಇನ್ನೂ ಒಂದಷ್ಟು ಜನದ ಹೆಸರು ಯಾಕೋ ಬಿಟ್ಟುಬಿಟ್ಟಿದ್ದಾರೆ, ಅವರನ್ನು ನೆನೀತಾ ನನ್ನ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಇದು ಈ ಹೆಸರುಗಳನ್ನು ಹೇಳೋದು ಭಾಳ ಕಷ್ಟದ ಕೆಲಸ. ಎಷ್ಟು ಹೇಳಿದ್ರೂ ಒಂದಷ್ಟು ಹೆಸರುಗಳು ಉಳಿದೇ ಇರುತ್ತವೆ. ಹಾಗಾಗಿನೇ ಎಲ್ಲರಿಗೂ ನಮಸ್ಕಾರ ಅಂದ್ಬಿಟ್ರೆ ಚೆನ್ನಾಗಿರುತ್ತೆ. ನೀರ್ಗೀರು ಕೊಡಬೇಡಿ ನನಗೆ. ಸೊ ಇಲ್ಲಿರುವಂಥ ಎಲ್ಲ ನಾಗರಾಜು ಅವರ ಮಿತ್ರ ಬಳಗವೇ, ಸಾಹಿತ್ಯಾಸಕ್ತರೇ, ಸಾಮಾಜಿಕ ಆಸಕ್ತಿ ಉಳ್ಳಂಥವ್ರೆ. ನಾಗರಾಜ್ ಅವರ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸೋದು ನನಗೆ ಬಹಳ ಸಂತೋಷವಾದ ಸಂಗತಿ. ನನಗಿಂತ ಹೆಚ್ಚು ಅವರಿಗೆ ಸಂತೋಷವಾದ ಸಂಗತಿ. ಯಾಕೆ ಅಂದರೆ ಈ ಪುಸ್ತಕ ಸಿದ್ಧ ಆಗಿ ಎಷ್ಟೋ ದಿನಗಳಾಗಿವೆ, ಎಷ್ಟು ತಿಂಗಳಾಗಿವೆ ಸ್ವಾಮಿ? ಓ, ಒಂದು ವರ್ಷ ಆಗಿದೆ ಪುಸ್ತಕ ಸಿದ್ಧ ಆಗಿ. ಅವರು ನಾನು ಬಿಡುಗಡೆಗೆ ಬರಬೇಕು ಅಂತ, ನಾನು ಬರಲ್ಲ ಅಂತ. ಏಕೆಂದರೆ ಇವ್ರದ್ದು ಹಿಂದಿನದೊಂದು ಕಾದಂಬರಿಯನ್ನು ಬಿಡುಗಡೆ ಮಾಡಿದ್ದೆ, ಮತ್ತೆ ಮತ್ತೆ ನಮ್ಮನ್ನೇ ಕರಿಬೇಡ್ರಿ, ಬೇರೆಯವ್ರನ್ನ ಕರೀರಿ ಅಂತ. ಕಡೆಗೆ ನೀವು ಬರೋವರೆಗೂ ಬಿಡುಗಡೆ ಮಾಡಲ್ಲ ಅಂದರು. ಕಡೆಗೆ ಬಿಡುಗಡೆ ಆಗಲಿ, ನನ್ನ ಬಿಡುಗಡೆಯೂ ಆಗಲಿ ಅಂತ ಹೇಳಿ ನಾನು ಈ ಸಮಾರಂಭಕ್ಕೆ ಬಹಳ ಖುಷಿಯಿಂದ ಒಪ್ಕೊಂಡು ಬಂದಿದ್ದೇನೆ. ಈ ಸಮಾರಂಭ ಜಗಜೀವನ್ ರಾಮ್ ಅವರ ಜಯಂತಿ ದಿನ ಆಗ್ತಾ ಇರೋದು ಸಹ ಸಾಂಕೇತಿಕವಾಗಿ ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆಮೇಲೆ ಜಗಜೀವನ್ ರಾಮ್ ಅವರ ಜನ್ಮದಿನದ ಈ ಸಂದರ್ಭದಲ್ಲಿ ಎರಡು ಮಾತನ್ನ ಅವರ ಬಗ್ಗೆ ಹೇಳಬೇಕು ಅಂತ ನಾನು ಅಂದ್ಕೋತೇನೆ. ಜಗಜೀವನ್ ರಾಮ್ ಅವರು ಬಹುಶಃ ಮೂರು ದಶಕಗಳ ಕಾಲ ಕೇಂದ್ರ ಸರ್ಕಾರದಲ್ಲಿ ವಿವಿಧ ಖಾತೆಗಳಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥವ್ರು. ಹಾಗೆ ಕೆಲಸ ಮಾಡಿದ ಮೇಲೂ ಸಹ ಅವರು ಕಾಶಿಯಲ್ಲಿ ಸಂಪೂರ್ಣಾನಂದರ ವಿಗ್ರಹವನ್ನು ಅನಾವರಣ ಮಾಡಿ ಇನ್ನೂ ದೆಹಲಿ ತಲುಪೋದಕ್ಕಿಂತ ಮುಂಚೆನೇ ಆ ಸಂಪೂರ್ಣಾನಂದರ ವಿಗ್ರಹವನ್ನು ಶುದ್ಧೀಕರಿಸಲಾಯಿತು. ಇವತ್ತೂ ಸಹ ಅಂಥದ್ದು ನಡೀತಾ ಇದೆ. ಅಂದರೆ ಈ ಈ ದೇಶದ ಒಳಗಡೆ ಜಾತಿಯ ಅಸ್ಪೃಶ್ಯತೆ ಅನ್ನೋದು ಎಷ್ಟು ಆಳದಲ್ಲಿ ಬೇರೂರಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಒಬ್ಬ ಮನುಷ್ಯ ಕೇಂದ್ರ ಸಚಿವರಾಗಿದ್ದಾಗಲೂ ಸಹ ಕರೆಸಬೇಕು ಅನ್ನೋ ತಾಂತ್ರಿಕ ಕಾರಣಕ್ಕಾಗಿ ಅವ್ರನ್ನ ಕರೆಸ್ತಾರೆ. ಅವ್ರು ಹೋದ ಮೇಲೆ ಅಶುದ್ಧವಾಗಿಬಿಟ್ಟಿದೆ ಇಲ್ಲಿ ಅಂತೇಳಿ ಅದನ್ನು ಸ್ವಚ್ಛಗೊಳಿಸುವ ಶುದ್ಧೀಕರಣದ ಕೆಲಸ ಇದೆಯಲ್ಲ, ಇದು ಈ ದೇಶದ ಒಂದು ಸಾಮಾಜಿಕ ಸಾಮಾಜಿಕವಾದಂಥ ಕಾಳಜಿಗೆ, ಸಮಾನತೆಗೆ, ಸೌಹಾರ್ದತೆಗೆ ಮಾಡುವ ಅವಮಾನ ಇದು. ಅಂಥ ಅವಮಾನಗಳನ್ನು ಸಹಿಸ್ಕೊಂಡು ಬೆಳೆದಂಥವ್ರು ಅವರು ಅನ್ನೋದು ಬಹಳ ಮುಖ್ಯ ನನಗೆ. ಜೊತೆಗೆ ಜಗಜೀವನ್ ರಾಮ್ ಅವರ ಹೆಸರು ಹೇಳ್ತಕ್ಕಂಥವರು ಅವರನ್ನು ಅನುಸರಿಸಬೇಕಾಗಿರುವಂತಹ ಬಹಳ ಮುಖ್ಯವಾದಂಥ ಎರಡು ಅಂಶಗಳಿವೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಉದ್ದಕ್ಕೂ ಧಾರ್ಮಿಕ ಮೂಲಭೂತವಾದವನ್ನು ವಿರೋಧ ಮಾಡಿದಂಥವ್ರು ಅವರು. ಧಾರ್ಮಿಕ ಮೂಲಭೂತವಾದ ಅಂದರೆ ಕೋಮುವಾದ, ಕೋಮುವಾದವನ್ನು ವಿರೋಧ ಮಾಡಿದಂಥವ್ರು. ಕೋಮುವಾದವನ್ನು ವಿರೋಧ ಮಾಡದೆಯೇ ಜಗಜೀವನ್ ರಾಮ್ ಅವರ ಹೆಸರು ಹೇಳಿದರೆ, ಅಂಬೇಡ್ಕರ್ ಅವರ ಹೆಸರು ಹೇಳಿದರೆ ಅವ್ರು ನಿಜವಾದಂಥ ಅಭಿಮಾನ ಅಂತ ನಾನಂತೂ ಭಾವಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಯಾರಾದ್ರೂ ಜಗಜೀವನ್ ರಾಮ್ ಅವರನ್ನು ನಾವು ಸ್ಮರಿಸ್ತೇವೆ, ಅವರಿಗೆ ಗೌರವ ಕೊಡ್ತೇವೆ ಅನ್ನೋದಾದರೆ ಅವರ ಆದರ್ಶ ಇದೆಯಲ್ಲ, ಧಾರ್ಮಿಕ ಮೂಲಭೂತವಾದದ ವಿರೋಧ ಇನ್ನೊಂದು ಕಡೆ, ಸರ್ವಾಧಿಕಾರಿ ಪ್ರವೃತ್ತಿಯ ವಿರೋಧ ಇನ್ನೊಂದು ಕಡೆ. ಇಂದಿರಾ ಗಾಂಧಿ ಅವರ ಜೊತೆಯಲ್ಲಿದ್ದು ಅವರನ್ನು ಬಿಟ್ಟು ಹೊರಗಡೆ ಬಂದಂಥವ್ರು ಅವರು. ಅದಕ್ಕೆ ಅನೇಕ ರಾಜಕೀಯ ಕಾರಣಗಳಿರಬಹುದು, ಆದರೆ ಇಂದಿರಾ ಗಾಂಧಿ ಅವರನ್ನು ಮೆಚ್ಚಿಯೂ ಅವರ ಬಗೆಗೆ ಒಂದು ಅಸಮಾಧಾನ ಅವರಲ್ಲಿತ್ತು ಅನ್ನೋದನ್ನು ಗಮನಿಸ್ಬೋದು. ಈ ಎರಡು ಅಂಶಗಳಿದಾವಲ್ಲ, ಇವು ನಾವು ಜಗಜೀವನ್ ರಾಮ್ ಅವರ ವಿಷಯದಲ್ಲಿ ಅನುಸರಿಸಲೇಬೇಕಾಗಿರುವಂತಹ ಸಂಗತಿಗಳು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನಾನು. ಆಮೇಲೆ ಇದೇ ಸಂದರ್ಭದಲ್ಲಿ ಜಗಜೀವನ್ ರಾಮ್ ಪ್ರಶಸ್ತಿಯನ್ನು ಪಡೆದಂತಹ ಕುಂದೂರು ತಿಮ್ಮಯ್ಯ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದು ನಮ್ಮ ನೈತಿಕ ಜವಾಬ್ದಾರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಬಂದಿಲ್ಲ ದೊರೆರಾಜ್ ಅವರಿಗೂ ಸಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಸಮಾರಂಭದಲ್ಲಿ ಹೆಚ್ಚು ನಾನು ಮಾತಾಡೋದಿಲ್ಲ, ಯಾಕೆಂದರೆ ಅಧ್ಯಕ್ಷತೆ ಅಂತಂದರೆ ಒಂದು ರೀತಿ ಕಷ್ಟದ ಕೆಲಸ, ಒಂದು ರೀತಿ ಸುಲಭದ ಕೆಲಸ. ಕಷ್ಟದ ಕೆಲಸ ಏನು ಅಂದರೆ ಕೊನೆವರೆಗೂ ಕೂತಿರಬೇಕು. ಸುಲಭದ ಕೆಲಸ ಏನು ಅಂದರೆ ನನಗಿಂತ ಮುಂಚೆ ಮಾತಾಡಿದವರು ಚೆನ್ನಾಗಿ ಮಾತಾಡಿದರೆ ನಾನು ಮಾತಾಡೋದು ಕಡಿಮೆ ಆಗುತ್ತೆ. ಆ ಕಾರಣಕ್ಕಾಗಿಯೇ ನಾನು ಲಕ್ಷ್ಮಣದಾಸ್ ಅವ್ರಿಗೆ ಒಂದು ಹಾಡು ಹೇಳಿ ಅಂತ ಹೇಳಿದೆ. ಮೋಹನ್ ಕುಮಾರ್ನ ಕರೆದು ಒಂದು ಹಾಡು ಹೇಳಿಸಿ ಅಂತ ಅಂದರೆ ಅಂದರೆ ನನ್ನ ಭಾಷಣದ ಸಮಯವನ್ನು ಒಂದಷ್ಟನ್ನು ಅವ್ರಿಗೆ ಕೊಟ್ಬಿಟ್ಟಿದ್ದೇನೆ ಈಗಾಗಲೇ. ಹಾಗಾಗಿ ನಾನು ಹೆಚ್ಚು ಲಂಸಕ್ಕೆ ಹೋಗೋದಿಲ್ಲ. ಆದರೆ ಇವತ್ತಿನ ಪುಸ್ತಕ ಬಿಡುಗಡೆ ಮಾಡಿದ ರಘುನಾಥ್ ಚಹಾ ಅವರು ಮತ್ತು ಪುಸ್ತಕ ಕುರಿತು ಮಾತಾಡ್ತೇನೇನೆ ಒಟ್ಟು ದಲಿತ ಸಾಹಿತ್ಯದ ಮತ್ತು ದಲಿತ ಚಳುವಳಿಯ, ದಲಿತ ಸಮಾಜದ ಕೆಲವು ಪ್ರಶ್ನೆಗಳನ್ನು ಎತ್ತಿದಂತಹ ಲಕ್ಷ್ಮೀನಾರಾಯಣ ಸ್ವಾಮಿಯವರು, ಇವರಿಬ್ಬರ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಅಂಶ ತಲೆ ಹಾಕ್ತಾ ಇತ್ತು. ಏನಂತಂದರೆ, ಎಷ್ಟೋ ಸಾರಿ ವಿಮರ್ಶೆ ಕೆಲವರನ್ನು ಕುರಿತು ಚರ್ಚೆ ಮಾಡೋದಿಲ್ಲ ಅನ್ನೋ ಅಂಶ. ಈಗ ನಾ ಇದನ್ನು ರಘುನಾಥ್ ಚಹಾ ಅವರು ನನ್ನ ಕೇಳ್ತಾ ಇದ್ರು, ಸರ್ ಇವರು ಮುಂಚೆ ಬರೆದಿರೋದ್ರ ಬಗ್ಗೆ ಯಾವುದು ಚರ್ಚೆ ಆಗಿಲ್ವಾ ನಾಗರಾಜ್ ಅವ್ರ ಬಗ್ಗೆ ಅಂತ. ಇಲ್ಲ, ಆಗಿಲ್ಲ. ಯಾಕಾಗಿಲ್ಲ? ಹಾಗಾದರೆ ನಮ್ಮ ವಿಮರ್ಶೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ? ಕನ್ನಡದಲ್ಲಿ ಬಹಳ ಪ್ರಬುದ್ಧವಾಗಿರುವಂಥ ವಿಮರ್ಶಕರಿದ್ದಾರೆ ಕನ್ನಡದಲ್ಲಿ, ಆದರೆ ವಿಮರ್ಶೆ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ? ಇಲ್ಲಿ ಗೋವಿಂದಯ್ಯ ಅಂತ ಕೂತಿದ್ದಾರೆ ಅನಿಸುತ್ತೆ. ಅವ್ರು ಯಾಕ್ರಿ ಇನ್ನೊಂದು ಸಂಕಲನ ತರಲಿಲ್ಲ ಕವನ ಸಂಕಲನ ಅಂತ ಕೇಳಿದೆ ನಾನು. ಕೆಲವು ವರ್ಷಗಳ ಹಿಂದೆ ಅವರ ಒಂದು ಕವನ ಸಂಕಲನ ಬಂದಿತ್ತು. ಸರ್, ನನ್ನ ಪುಸ್ತಕದ ಬಗ್ಗೆ ಯಾರೂ ಚರ್ಚೆನೇ ಮಾಡಲಿಲ್ವಲ್ಲ ಸರ್, ಅದಕ್ಕೆ ತರಲಿಲ್ಲ ಅಂತ. ನಾನು ಹೇಳಿದೆ, ನನ್ನ ಕುರಿತು ಎಷ್ಟೋ ವರ್ಷ ಚರ್ಚೆ ಮಾಡಿಲ್ವಲ್ಲಪ್ಪ, ನಾನೇನು ಬದುಕಿದ್ದೀನಿ, ಇನ್ನೊಂದು ಸ್ವಲ್ಪ ಬರೀರಿ ಅಂತ ಹೇಳಿದೆ ಅವರಿಗೆ. ಇದು ತಮಾಷೆ ದಾಟಿ ಆಗಿದ್ರೂ ಸತ್ಯ. ಇದು ಎಷ್ಟು ಮಟ್ಟಿಗೆ ಸತ್ಯ ಅಂತ ಅಂದರೆ, ನನ್ನ ಅನುಭವವನ್ನು ಇಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಯಾಕೆಂದರೆ ಬರಿತಾ ಇರ್ತಕ್ಕಂಥವರ ಕೃತಿಗಳನ್ನು ಕುರಿತು ನೀವು ಅದನ್ನು ವಿಮರ್ಶೆ ಮಾಡಿ, ಕೊರತೆಗಳಿದ್ರೆ ಅದನ್ನು ಹೇಳಿ, ಮೆಚ್ಚುಗೆ ಸೂಚಿಸೋದನ್ನು ಸೂಚಿಸಿ, ಆ ಥರದ ಒಂದು ಚರ್ಚೆಯನ್ನೇ ಮಾಡದೆ ಹೋದರೆ ಏನಾಗುತ್ತೆ? ಹಾಗಾದರೆ ಕೆಲವರದ್ದು ಮಾತ್ರ ಚರ್ಚೆ ಆಗುತ್ತೆ, ಕೆಲವರದ್ದು ಯಾಕೆ ಚರ್ಚೆ ಆಗೋದಿಲ್ಲ? ಅದಕ್ಕೆ ನಿಜವಾಗ ಆ ಕೃತಿ ಚೆನ್ನಾಗಿಲ್ಲ ಅನ್ನೋದು ಕಾರಣವಾ ಅಥವಾ ಬೇರೆ ಬೇರೆ ಕಾರಣಗಳಿರುತ್ತವ? ಈ ಸಾಹಿತ್ಯದ ಗುಂಪುಗಾರಿಕೆಯನ್ನು ಕುರಿತಂತೆ ಚಹಾ ರಘುನಾಥ್ ಪ್ರಸ್ತಾಪ ಮಾಡಿದರು. ಬೇರೆ ರೀತಿಯಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿನೂ ಅದೇ ಮಾತುಗಳನ್ನು ಹೇಳ್ತಾ ಬಂದರು. ಕೆಲವರ ಬಗ್ಗೆ ಚರ್ಚೆ ಆಗುತ್ತೆ, ನಾಗರಾಜ್ ಅಂತವ್ರ ಬಗ್ಗೆ ಚರ್ಚೆ ಆಗೋದಿಲ್ಲ ಅಂತ. ಇದು ಈ ಕಾಲದ ಸಮಸ್ಯೆ ಅಷ್ಟೇ ಅಲ್ಲ, ನಾವೆಲ್ಲ ಅದನ್ನು ಅನುಭವಿಸ್ಕೊಂಡು ಬಂದಿದ್ದೇವೆ. ನನ್ನ ಮೊದಲ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅತ್ಯುತ್ತಮ ಕಥಾ ಸಂಕಲನ ಅಂತ ಬಹುಮಾನ ಸಿಕ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ. ಅದಾದಮೇಲೆ ನಾನು ಯಾವ ಪುಸ್ತಕಕ್ಕೂ ಏನೂ ಸಿಕ್ಕಿಲ್ಲ. ಇದು ಗಮನಿಸಿ ನೀವು. ಯಾಕೆ ಸಿಕ್ಕಲಿಲ್ಲ ಹಾಗಾದರೆ? ಸಾವಿರದ ಒಂಬೈನೂರ, ಅದು ವಿಶೇಷವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಂಡಾಯ ಸಾಹಿತ್ಯ ಸಂಘಟನೆಯನ್ನು ಕಟ್ಟಿದ ನಂತರದಲ್ಲೂ, ಆ ನಂತರದಲ್ಲಂತೂ ನಮ್ಮ ಕೃತಿಗಳನ್ನು ನೋಡ್ತಕ್ಕಂತಹ ದೃಷ್ಟಿಕೋನವೇ ಬದಲಾಗಿಬಿಡ್ತು. ವಾಸ್ತವವಾಗಿ ಸಕಾರಾತ್ಮಕವಾಗಿ ಬದಲಾಗಬೇಕಾಗಿತ್ತು. ಯಾಕೆ ಅಂತಂದ್ರೆ ವಿಮರ್ಶೆ ಇದೆಯಲ್ಲ, ವಿಮರ್ಶೆಯನ್ನು ಹುಟ್ಟಿಸೋದು ಯಾವುದು ಅಂದರೆ ವಿಮರ್ಶಕ ಅಲ್ಲ, ಸೃಜನಶೀಲ ಕೃತಿ ವಿಮರ್ಶೆಯನ್ನು ಹುಟ್ಟಿಸುತ್ತೆ. ವಚನಕಾರರು ಒಂದು ಹೊಸ ವಿಮರ್ಶೆಯನ್ನು ಹುಟ್ಟಾಕಿದ್ರು. ಪಂಪನನ್ನು ನೋಡಿದ ರೀತಿಯಲ್ಲಿ ವಚನಕಾರರು ನೋಡೋಕೆ ಸಾಧ್ಯ ಇಲ್ಲ, ವಚನಕಾರರನ್ನು ನೋಡಿದ ರೀತಿಯಲ್ಲಿ ಕುಮಾರವ್ಯಾಸನ ನೋಡೋಕೆ ಸಾಧ್ಯ ಇಲ್ಲ. ಅವನ್ನೆಲ್ಲ ನೋಡಿದ ರೀತಿಯಲ್ಲಿ ಇತ್ತೀಚಿನ ಆಧುನಿಕ ಸಾಹಿತ್ಯವನ್ನು ನೋಡೋಕೆ ಸಾಧ್ಯ ಇಲ್ಲ. ಅಂದರೆ ಸೃಜನಶೀಲ ಕೃತಿಯೊಂದು ಹೊಸ ರೀತಿಯಲ್ಲಿ ಸೃಷ್ಟಿಯಾದಾಗ ಅದು ವಿಮರ್ಶೆಯ ಮಾನದಂಡಗಳನ್ನು, ದೃಷ್ಟಿಕೋನಗಳನ್ನು ಬದಲಾಯಿಸ್ತಕ್ಕಂಥ ಒಂದು ಒತ್ತಾಸೆಯನ್ನು ನಿರ್ಮಾಣ ಮಾಡುತ್ತೆ. ಆದರೆ ನಮ್ಮಲ್ಲಿ ಅದಾಗಲೇ ಇಲ್ಲ. ಹಾಗಂತ ಹೇಳಿ ಎಲ್ಲವೂ ಕೆಟ್ಟೋಯ್ತಾ? ಇಲ್ಲ. ನಾನೀಗ ಹೇಳಿದ್ನಲ್ಲ, ಎಷ್ಟು ಮಟ್ಟಿಗಿರುತ್ತೆ ಅಂತಂದರೆ, ಈಗ ಏನಾದರೂ ನೀವು ಯಾಕೆ ಚರ್ಚೆ ಮಾಡಲಿಲ್ಲ ಅಂದರೆ ನಾವು ಬಹಳ ನಿಷ್ಪಕ್ಷಪಾತವಾಗಿದ್ದೇವೆ ಅಂತಲೂ ಹೇಳ್ತಾರೆ. ಪಕ್ಷಪಾತ ಇರ್ತಾರೋ ನಿಷ್ಪಕ್ಷಪಾತ ಇರ್ತಾರೋ ಒಂದೊಂದ್ಸರಿ ನನ್ನಂಥವನಿಗೆ ಗೊಂದಲ ಉಂಟಾಗುತ್ತೆ. ಹಾಗಾಗಿ ನಮ್ಮ ಕೃತಿಗಳನ್ನು ಚರ್ಚೆ ಮಾಡಿದರೋ ಇಲ್ವೋ ಅನ್ನೋದನ್ನೆಲ್ಲ ಒತ್ತಟ್ಟಿಗಿಟ್ಟು ನಾವು ಬರಿತಾ ಹೋಗಬೇಕು, ಬರಿತಾ ಇರಬೇಕು, ಬರಿತಾನೇ ಇರಬೇಕು. ಇದರಲ್ಲಿ ನಂಬಿದಂಥವ್ನು ನಾನು. ಎಷ್ಟು ಮಟ್ಟಿಗೆ ಒಂದು ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಬಹಳ ಆತ್ಮೀಯವಾದಂತಹ ಗೆಳೆಯರೇನೆ ಈ ಶತಮಾನದ ವಿಮರ್ಶೆ ಅಂತ ಒಂದು ಸಂಕಲನ ಬಂತು. ಆ ಶತಮಾನದ ವಿಮರ್ಶೆಯಲ್ಲಿ ನನ್ನದನ್ನ ಒಂದೇ ಒಂದು ಲೇಖನ ಹಾಕಿದ್ದಾರೆ, ಅನೇಕರದನ್ನು ಐದೈದು ನಾಲ್ಕು ನಾಲ್ಕು ಹಾಕಿದ್ದಾರೆ. ಅಷ್ಟೊತ್ತಿಗೆ ನಾನು ಸಾಕಷ್ಟು ವಿಮರ್ಶೆ ಬರ್ತಿದ್ರೆ ಆ ಒಂದು ಲೇಖನ ಯಾಕೆ ಹಾಕಿದ್ರು ಅಂದ್ರೆ ಅದು ಬಂಡಾಯ ಸಾಹಿತ್ಯದ ತಾತ್ವಿಕ ನೆಲೆಯನ್ನು ಕುರಿತಂತ ಲೇಖನ ಆಗಿತ್ತು. ಅದನ್ನು ಹಾಕದೇ ಇದ್ದಿದ್ದರೆ ಚಾರಿತ್ರಿಕ ಪ್ರಮಾದ ಆಗ್ತಿರೋದು. ನನಗೆ ಬಹಳ ಬೇಕಾದರೆ ಅವಾಗ ನಾವೇನು ಹೇಳ್ತೇವೆ, ಸ್ನೇಹಿತರಾಗಿದ್ದು ನೋಡಿ ಎಷ್ಟು ನಿಷ್ಪಕ್ಷಪಾತವಾಗಿದ್ದಾರೆ ಇವರು ಅಂತ ಹೇಳಿ ನಾವು ಪ್ರಶಂಸೆ ಮಾಡ್ತೇವೆ ಅವರನ್ನು. ಅವರು ನಿಜವಾಗೂ ನಿಷ್ಪಕ್ಷಪಾತವಾಗಿ ಇದ್ದಿರಬಹುದು, ಆದರೆ ಅವರ ದೃಷ್ಟಿಕೋನ ಇದೆಯಲ್ಲ ಯಾವುದು, ಹಾಗಾದರೆ ಆ ದೃಷ್ಟಿಕೋನ ಯಾವುದು ಬೆಳೆಸಿರೋದು? ಜಾತಿ ಬೆಳೆಸ್ತಾ, ವರ್ಗ ಬೆಳೆಸ್ತಾ, ಅವರ ಪಂಥ ಬೆಳೆಸ್ತಾ ಅದನ್ನು, ಅಥವಾ ಅವರ ಜೀವನವನ್ನು ನೋಡೋ ಕ್ರಮ ಬಳಸ್ತಾ, ಸಾಹಿತ್ಯ ಕೃತಿ ಅಂದ್ರೆ ಅವ್ರಿಗಿರುವಂಥ ಪರಿಕಲ್ಪನೆಯೇ ಆ ರೀತಿ ಇತ್ತ? ಇಂಥ ಅನೇಕ ಪ್ರಶ್ನೆಗಳನ್ನು ನಾವು ಹಾಕ್ಕೋಬೇಕಾಗಿರುತ್ತೆ. ಇನ್ನೊಂದು ಬಹಳ ಬಹಳ ಮುಖ್ಯವಾದ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಪ್ಪತ್ತರ ದಶಕದಲ್ಲಾದದ್ದು. ಆಗ ನಾನು ತುಮಕೂರಿನಲ್ಲೇ ಅಧ್ಯಾಪಕ ಆಗಿದ್ದೆ ನಾನು ಕಾಲೇಜಿನಲ್ಲಿ. ಒಂದು ಗತಿಸ್ಥಿತಿ ಅನ್ನುವಂಥ ಒಂದು ಕೃತಿ ಕಾದಂಬರಿ ಬಗ್ಗೆ ಸಾಕ್ಷಿ ಅನ್ನೋ ಪತ್ರಿಕೆಯಲ್ಲಿ, ಗೋಪಾಲಕೃಷ್ಣ ಅಡಿಗರು ಸಂಪಾದಕರಾಗಿದ್ದಂತಹ ಸಾಕ್ಷಿ ಅನ್ನುವಂಥ ಪತ್ರಿಕೆಯಲ್ಲಿ ಅನಂತಮೂರ್ತಿಯವರು ಬಹಳ ದೊಡ್ಡದೊಂದು ವಿಮರ್ಶೆ ಬರೆದಿದ್ರು. ಅದನ್ನು ನೋಡಿ ಅತ್ಯುತ್ತಮವಾದ ಕಾದಂಬರಿ ಅಲ್ಲಪ್ಪ ಇದು, ಓದ್ಲಿಲ್ವಲ್ಲ ನಾನು ಸಾಹಿತ್ಯ ವಿದ್ಯಾರ್ಥಿ ಅಂತ ತುಮಕೂರಿನಲ್ಲಿದ್ದ ಒಂದೋ ಎರಡೋ ಬುಕ್ ಸ್ಟಾಲ್ಗಳಿಗೆ ಹೋಗಿ ಕೇಳಿದೆ, ಇಲ್ಲಿ ಬಂದಿರಲಿಲ್ಲ. ಬೆಂಗಳೂರಿಗೆ ಹೋಗಿ ಅನೇಕ ಪುಸ್ತಕದ ಅಂಗಡಿಗಳನ್ನು ಕೇಳಿದೆ, ಗತಿ ಸ್ಥಿತಿ ಸಿಕ್ಕಲೇ ಇಲ್ಲ. ಅದು ಗತಿನೂ ಇರಲಿಲ್ಲ, ಆ ಸ್ಥಿತಿನೂ ಇರಲಿಲ್ಲ. ಆ ಸ್ಥಿತಿ ಆಯಿತು. ಆಮೇಲೆ ಗೊತ್ತಾಯಿತು ನನಗೆ ಆ ಪುಸ್ತಕ ಇನ್ನೂ ಪ್ರಕಟವೇ ಆಗಿರಲಿಲ್ಲ. ಪುಸ್ತಕವೇ ಪ್ರಕಟವಾಗದೇ ಇರುವಾಗಲೇ ವಿಮರ್ಶೆಯನ್ನು ಬರೆಸಿಕೊಳ್ಳುವ ಅದೃಷ್ಟ ಎಷ್ಟು ಜನಕ್ಕಿದೆ ಸ್ವಾಮಿ? ನನ್ನಂಥವ್ರಿಗಂತೂ ನಮ್ಮ ಅಪ್ಪನಾಣಿಗೂ ಇಲ್ಲ, ನಿಜ ಹೇಳೋದಾದರೆ. ಆದರೆ ಆಮೇಲೆ ಪ್ರಕಟವಾಯಿತು. ಹಾಗಾದ್ರೆ ಅನಂತಮೂರ್ತಿ ಬರೆದಿದ್ದೇನು? ಮುನ್ನುಡಿ ಬರ್ಕೊಟ್ಟಿದ್ರು. ಅದು ಅನಂತಮೂರ್ತಿ ತಪ್ಪಲ್ಲ, ಅದು ಅವ್ರ ಗತಿ ಸ್ಥಿತಿ ಕಾದಂಬರಿಗೆ ಮುನ್ನುಡಿ ಬರ್ಕೊಟ್ಟಿದ್ರೆ ಮುನ್ನುಡಿ ತಗೊಂಡ್ಬಿಟ್ಟು ಸಾಕ್ಷಿ ಪತ್ರಿಕೆಯಲ್ಲಿ ಹಾಕಿದ್ರು ಅದು. ಇದು ಒಂದು ಉದಾಹರಣೆ. ನಾನು ಎಂ ಎ ಓದ್ತಿರ್ಬೇಕಾದ್ರೆ ಇನ್ನೊಂದು ಘಟನೆ ನಡೀತು. ಎ ಕೆ ರಾಮಾನುಜನ್ ಅಂತ ಇಲ್ಲಿ ಅನೇಕರು ಕೇಳಿರ್ತಾರೆ, ಸಾಹಿತ್ಯಾಸಕ್ತರಿಗೆ ಗೊತ್ತಿರುತ್ತೆ. ಅವ್ರದ್ದೊಂದು ಕವನ ಸಂಕಲನ ಬಿಡುಗಡೆ ಆಯಿತು. ಮೊದಲನೇ ಕವನ ಸಂಕಲನ ಹೊಕ್ಕುಳಲ್ಲಿ ಹೂವಿಲ್ಲ ಅಂತ.
ಅದನ್ನು ಕುರಿತು ಬಂದಂಥ ಬಹುಪಾಲು ವಿಮರ್ಶೆಗಳೇನು ಹೇಳಿದ್ವು ಅಂದರೆ, ಬರೆಯದೇ ಬಿಟ್ಟು ಹೋದ ಮೂರ್ನಾಲ್ಕು ಸಂಕಲನಗಳ ನಂತರದಲ್ಲಿ ಬಂದಿರುವ ಉತ್ತಮವಾದಂಥ ಕೃತಿ. ಅಂದರೆ ಈಗಾಗಲೇ ಮೂರ್ನಾಲ್ಕು ಸಂಕಲನ ಅವರು ಬರೆದು ಬಿಟ್ಟಿರ್ತಾರೆ, ಅದು ಬರದೇ ಬಿಟ್ಟು ಹೋಗಿವೆ, ಇದು ಆನಂತರ ಬಂದಿರೋ ಪ್ರಬುದ್ಧವಾದ ಕೃತಿ ಅಂತ. ಈ ಥರದ ವಿಮರ್ಶೆಯು ಎಲ್ರಿಗೂ ಬರೋದಿಲ್ಲ ಅನ್ನೋದು ವಾಸ್ತವ. ಇದರ ಅರ್ಥ ನಾನು ವಿಮರ್ಶಕರನ್ನು ಹೀಗಳಿತಾ ಇಲ್ಲ ನಾನು, ಆದರೆ ವಿಮರ್ಶಕರನ್ನು ರೂಪಿಸ್ತಕ್ಕಂತಹ ಮನಸ್ಥಿತಿ ಎಂಥದ್ದು, ಅವರ ದೃಷ್ಟಿಕೋನ ಏನಾಗಿತ್ತು, ಅವರ ಪರಿಕಲ್ಪನೆಗಳೇನು. ಒಂದೊಂದು ಸಾರಿ ಅನ್ಸೋದುಂಟು, ನನಗೆ ಎಷ್ಟೋ ಸಾರಿ ಅನಿಸಿದೆ, ನಾವೆಲ್ಲ ಪೂರ್ವಗ್ರಹದ ಪಾಪದ ಕೂಸುಗಳು ಅಂತ ಅನಿಸಿದೆ ಎಷ್ಟೋ ಸಾರಿ. ಅಂಥ ಪಾಪದ ಕೂಸುಗಳು ಅನೇಕರಿರ್ತಾರೆ ನಮ್ಮಲ್ಲಿ. ಆದರೆ ನಾವು ಆತ್ಮವಿಶ್ವಾಸವನ್ನು ಬಿಡಬಾರದು. ನಾಗರಾಜ್ ಅವ್ರಿಗೂ ನಾನು ಅದೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತೇನಾಗಿದೆ, ವಿಮರ್ಶೆ ಪತ್ರಿಕೆಗಳಲ್ಲಿ ವಿಮರ್ಶೆ ಬರ್ತಿಲ್ಲ, ಅದು ರಘುನಾಥ್ ಅವ್ರಿಗೂ ಗೊತ್ತಿದೆ. ಅಪರೂಪಕ್ಕೆ ಬರುತ್ತವೆ ವಿಮರ್ಶೆ ಅನ್ನೋ ಹೆಸರಿನಲ್ಲಿ. ಕತೆ ಸ ಬರ್ತಿಲ್ಲ, ಕವನ ಬರ್ತಿಲ್ಲ. ಈ ತಂತ್ರಜ್ಞಾನ ಅನ್ನೋದು ಬಂದ್ಬಿಟ್ಟು ಅಲ್ಲೋಗ್ಬಿಡಿ ಇಲ್ಲೋಗ್ಬಿಡಿ ಅಲ್ಲೋದ್ಕೊಳ್ಳಿ ಅಂತ ಹೇಳೋ ಸ್ಥಿತಿಗೆ ಬಂದಿದೆ. ಪ್ರಿಂಟ್ ಆಗ್ತಾ ಇಲ್ಲ ಎಷ್ಟೋ ಸಾರಿ. ಇಂಥ ಅನೇಕ ಸಮಸ್ಯೆಗಳು ನಮ್ಮ ಎದುರುಗಡೆ ಇವೆ. ಹಾಗಾಗಿ ಸಾಹಿತ್ಯ ವಿಮರ್ಶೆಯೊಂದನ್ನು ಕನ್ನಡದಲ್ಲಿ ಬಹಳ ಉತ್ತಮವಾದ ಸಾಹಿತ್ಯ ವಿಮರ್ಶೆಯ ಚರಿತ್ರೆ ಇದೆ ನಮ್ಮೊಳಗಡೆ. ಆದರೆ ಅದರ ಜೊತೆಗೆ ಇವೂ ನಡೆದಿವೆ. ಇಂಥ ವಿಪರ್ಯಾಸಗಳ ನಡುವೆನೇ ಅನೇಕರು ಬರೀಬೇಕಾಗಿರುತ್ತೆ, ಬೆಳಿಬೇಕಾಗಿರುತ್ತೆ. ಯಾಕೆ ಅಂದರೆ ಸಿದ್ಧ ಮಾದರಿಯ ಮನೋಧರ್ಮಗಳು ನಮ್ಮಲ್ಲಿವೆ, ಸಿದ್ಧ ಮಾದರಿಯ ವಿಮರ್ಶೆಯ ಮಾನದಂಡಗಳು ನಮ್ಮಲ್ಲಿವೆ, ಪೂರ್ವಗ್ರಹಗಳು ನಮ್ಮಲ್ಲಿವೆ. ಇವೆಲ್ಲದರ ನಡುವೆನೇ ಒಬ್ಬ ಲೇಖಕ ಉಳಿಬೇಕಾಗಿರುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡ್ರೆ ನಾಗರಾಜ್ ಅವರ ಕಾದಂಬರಿಗಳು, ಕೃತಿಗಳು ಯಾಕೆ ಚರ್ಚೆ ಆಗಲಿಲ್ಲ? ಇದೇ ತುಮಕೂರು ಜಿಲ್ಲೆಯಲ್ಲಿ ಅನೇಕರು ಚರ್ಚೆ ಆಗಿದೆ. ಅದು ಬಹಳ ಸಂತೋಷದ ವಿಷಯ. ಅದು ಅಂದರೆ ಚರ್ಚೆಗೂ ನಮ್ಮ ಆಯ್ಕೆ ಒಂದಿರುತ್ತೆ. ಈ ಆಯ್ಕೆಯ ಹಿಂದೆ ಕೆಲಸ ಮಾಡ್ತಿರತಕ್ಕಂಥ ಅಂಶಗಳು ಯಾವುವು, ಇಂಥ ಅನೇಕ ವಿಷಯಗಳು ಇದಾವಲ್ಲ ನಮ್ಮಲ್ಲಿ. ಅಥವಾ ನಾವೇ ಪೂರ್ವಗ್ರಹದಲ್ಲಿ ನೋಡ್ತೇವ? ಖಂಡಿತ ಇಲ್ಲ. ನಾನು ಹಂಗೆಲ್ಲ ನನ್ನ ಮೇಲೆ ನಾನು ಆರೋಪ ಹೊರಿಸ್ಕೊಳ್ಳೋಕೆ ಸಿದ್ಧ ಇಲ್ಲ ನಾನು. ಯಾಕೆಂದ್ರೆ ನಾನು ಅನುಭವಿಸಿದ್ದೀನಿ, ಇವನ್ನೆಲ್ಲವನ್ನೂ ಅನುಭವಿಸಿರ್ತಕ್ಕಂಥವನ್ನೇ ನಾನು. ಆದರೆ ಇವತ್ತು ಉಳ್ಕೊಂಡಿದ್ದೇವೆ. ವಿಮರ್ಶಕರು ಮೆಚ್ಚದೇ ಇರ್ಬೋದು, ಜನಗಳ ಪ್ರೀತಿ ಬಹಳ ಮುಖ್ಯ. ಜನ ಏನು ಕಡಿಮೆ ಕೊಟ್ಟಿಲ್ಲ. ನನಗೆ ನನಗೆ ಯಾವ ವಿಷಾದವೂ ಇಲ್ಲ. ನಿಜ ಹೇಳೋದಾದ್ರೆ ನನಗೆ ಆ ಥರದ ವಿಷಾದ. ಆದರೆ ನನ್ನ ನಂತರದ ಪೀಳಿಗೆಯವರು ನನ್ನ ಬಗ್ಗೆ ಸಾಕಷ್ಟು ಬರೆದಿದ್ದಾರೆ. ಅದರಿಂದ ಬಹುಶಃ ನಾಗರಾಜು ಕಾಯ್ಬೇಕಾಗತ್ತೆ ಅನ್ನೋ ಗೊತ್ತಿಲ್ಲ. ಇನ್ನೊಂದಷ್ಟು ಜನ ಲಕ್ಷ್ಮೀನಾರಾಯಣ ಸ್ವಾಮಿಗಳು ಉಟ್ಕೊಂಡು ಅಂತರದ ಪೀಳಿಗೆಗಳು ಬಂದು ಬರಿಬೇಕು. ಅಂದರೆ ಈ ಎಲ್ಲ ವಿಪರ್ಯಾಸ ಸ್ಥಿತಿಯ ನಡುವೆಯೇ ನಾವು ಬರಿಬೇಕು ಮತ್ತು ಬೆಳಿಬೇಕಾಗಿದೆ. ಹಾಗಾಗಿ ನಾನು ನಾಗರಾಜ್ ಅವರನ್ನು ಅಲ್ಲ ಅಷ್ಟೇ ಅಲ್ಲ, ಸಾಹಿತ್ಯವನ್ನ ಒಂದು ಕೃಷಿ, ಒಂದು ಸೃಜನಶೀಲ ಕೃಷಿ ಅಂತ ನಾನು ಭಾವಿಸ್ಕೊಳ್ತೇನೆ. ಕೃಷಿ ಹೇಗೆ ಪ್ರತಿ ವರ್ಷ ನಾವು ಮಾಡ್ತಾ ಹೋಗ್ತಿರ್ತೇವೋ, ಮಳೆ ಬರಲಿ ಬರದೇ ಇರಲಿ, ಉಳ್ತೇವೆ, ಬಿತ್ತುತ್ತೇವೆ, ಬೆಳೆಯಕ್ಕೆ ಪ್ರಯತ್ನ ಮಾಡ್ತೇವೆ. ಒಂದ್ಸರಿ ಬೆಳೆ ಚೆನ್ನಾಗಿ ಬರುತ್ತೆ, ಒಂದ್ಸರಿ ಬೆಳೆ ಚೆನ್ನಾಗಿ ಬರೋದಿಲ್ಲ.
ಹಾಗೆ ನಡೀತಾನೇ ಇರುತ್ತೆ. ಈಗ ಆಮೇಲೆ ನಮಗೊಂದು ಆತ್ಮವಿಮರ್ಶೆ ಇರಬೇಕು, ಬರೀ ವಿಮರ್ಶಕರನ್ನ ದೂಷಿಸುವುದಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಿರಲಿ, ವಿಮರ್ಶಾ ಕ್ಷೇತ್ರದಲ್ಲಿರಲಿ, ಸಾಮಾಜಿಕ ಚಳುವಳಿಗಳಲ್ಲಿರಲಿ, ವಿಮರ್ಶೆ ಮತ್ತು ಆತ್ಮವಿಮರ್ಶೆ ಎರಡು ಒಟ್ಟೊಟ್ಟಿಗೆ ಇರಬೇಕು. ನಮ್ಮನ್ನು ನಾವು ವಿಮರ್ಶೆ ಮಾಡಿಕೊಳ್ಳದೆ ಹೋದರೆ ನಾವು ಬೆಳೆಯೋದಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ. ಅನೇಕರಿಗೆ ಗೊತ್ತಿಲ್ಲದೆ ಇರ್ಬೋದು, ನಾನು ಒಂದು ಎಂಟು ನಾಟಕಗಳನ್ನು ಬರೆದಿದ್ದೆ. ಅವನು ಯಾಕೆ ಪ್ರಕಟಿಸ್ಲಿಲ್ಲ ಅಂದರೆ ಕನ್ನಡ ಸಾಹಿತ್ಯದ ನಾಟಕ ಕ್ಷೇತ್ರ ಆರೋಗ್ಯಕರವಾಗಿರಲಿ ಅಂತ ಪ್ರಕಟಿಸ್ಲಿಲ್ಲ ನಾನು. ಅಂದರೆ ಗೊತ್ತಾಯ್ತು, ನನಗೆ ಗೊತ್ತಾಯ್ತು ಆ ನಾಟಕಗಳು ಚೆನ್ನಾಗಿಲ್ಲ ಅಂತ ನನಗೆ ಗೊತ್ತಾಯ್ತು. ಅವಾಗ ಯಾರು ವಿಮರ್ಶೆನೂ ಬೇಕಾಗೋದಿಲ್ಲ. ನಿಮ್ಮ ಆತ್ಮವಿಮರ್ಶೆ ಜೊತೆಗೆ ಆತ್ಮವಿಶ್ವಾಸ. ಒಬ್ಬ ಲೇಖಕನನ್ನ ಬೆಳೆಸೋದು ಆತ್ಮವಿಶ್ವಾಸ ಮತ್ತು ಆತ್ಮವಿಮರ್ಶೆ, ಇವೆರಡೂ ಬೆಳೆಸ್ತಾ ಹೋಗುತ್ತೆ. ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೊಳ್ಬಾರ್ದು. ನನ್ನ ಬಗ್ಗೆ ಯಾರೂ ಬರೀಲಿಲ್ವಲ್ಲಪ್ಪ ಅಂತ ಹೇಳಿ ನಾವು ಕೊರಗ್ತಾ ಇರಬಾರ್ದು. ಆದರೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಬೇಕು. ಯಾವತ್ತೋ ಒಂದು ದಿವಸ ನಾವು ಬೆಳೆದ ಮೇಲೆ ಅನ್ಸಕ್ಕೆ ಶುರುವಾಗುತ್ತೆ ಅನೇಕರಿಗೆ. ಅನಂತಮೂರ್ತಿಯವರು ಇವತ್ತಿಲ್ಲ, ಆದರೆ ಅವರನ್ನು ನಾನು ಮೆಚ್ಕೊಳ್ತೇನೆ. ಯಾಕೆ ಅಂತಂದರೆ ತಡವಾ.